ನಮ್ದು ಬಂದ್ಬಿಟ್ಟು ಇಲ್ಲಿ ಆಟೋ ನಗರ್ ಗ್ಯಾರೇಜ್ ಇಲ್ಲಿ ಇರೋದು. ಇಲ್ಲಿ ಗ್ಯಾರೇಜ್ನಲ್ಲಿ ನಾವು ಓಡಾಡಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಓಡಾಡಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಹೋಟೆಲ್ಗಳವರು, ಕೋಳಿ ಅಂಗಡಿಗಳವರು ಎಲ್ಲ ತಗೊಂಡ್ ಬಂದು ಕಚರ ಹಾಕ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನಾವು ಹೇಳಿದ್ರು ನಮ್ಮೆಲ್ಲ ತಿರ್ಗಾ ಗಲಾಟೆ ಮಾಡಕ್ ಬರ್ತದೆ. ಅವ್ರು ಹಾಕೋ ಬದಲಿ ಮುನ್ಸಿಪಾಲ್ಟಿ ಅವ್ರು ತಗೊಂಡ್ ಬಂದು ಹಾಕ್ತಾ ಇದ್ದಾರೆ. ಇಲ್ಲಿ ಮುನ್ಸಿಪಾಲ್ಟಿ ಆಟೋಗಳು ಐತಲ್ಲ, ಅದು ತಗೊಂಡ್ ಬಂದು ಹಾಕ್ತಾ ಇದ್ದಾರೆ. ಟ್ರಾಕ್ಟರ್ ಓಪನ್ ತಗೊಂಡು ಬಂದು ಹಾಕ್ತಾ ಇದ್ದಾರೆ. ಅದು ವಿಡಿಯೋ ಎಲ್ಲ ನಮ್ಮ ಹತ್ರ ಐತೆ. ನಾನು ಇವ್ರ ಹತ್ರ ಕಳಿಸ್ತಾ ಇದ್ದೀನಿ. ನಮ್ಗೆ ಇದು ಕ್ಲೀನ್ ಮಾಡಿಸಿ ಕೊಡಿ ನಮಗೆ. ಇಲ್ಲಾಂದ್ರೆ ರೋಗಗಳು ಬಂದ್ಬಿಡ್ತಾ ಇದೆ ಇಲ್ಲಿ ಗ್ಯಾರೇಜ್ಗಳಲ್ಲಿ. ನಾವು ಗ್ಯಾರೇಜ್ಗಳಲ್ಲಿ ಓಡಾಡಕ್
ಇಲ್ಲಿಂದಾನೆ ಕೋಲಾರಿಂದಾನೇ ಈ ಬೈಪಾಸ್ ಈ ಕಸನಿಂದಾನೇ ಕೊರೋನಾ ಶುರು ಆಗ್ತಾ ಇದೆ. ಆ ತರ ವಾಸನೆ ಬರ್ತಾ ಇದೆ ಇಲ್ಲಿ.
ನಮ್ಗೆ ಇಲ್ಲಿ ಓಡಾಡಕ್ಕೆ ಜಾಸ್ತಿ ತೊಂದರೆ ಇದೆ. ಇಲ್ಲಿ ಬೆಂಕಿ ಬೇರೆ ಇಟ್ಬಿಡ್ತಾರೆ. ಬೆಂಕಿ ಇಟ್ಬಿಟ್ರೆ ನಮ್ಮ ಅಂಗಡಿಗಳಲ್ಲಿ ಇರಕ್ ಆಗ್ತಾ ಇಲ್ಲ ನಮ್ಗೆ. ಜಾಸ್ತಿ ತೊಂದರೆ ಐತೆ ಈ ಕಚರನಿಂದ ನಮ್ಗೆ. ಇದು ಫಸ್ಟ್ ನಮಗೆ ಕ್ಲೀನ್ ಮಾಡಿಸಿ ಏನೋ ಒಂದು ಇದು ಹಾಕ್ಕೊಡಿ ನಮ್ಗೆ ಇಲ್ಲಿ. ಈ ಕಚರನಿಂದ ಜಾಸ್ತಿ ತೊಂದರೆ ಐತೆ. ರೋಗಗಳು ಬರ್ತಾ ಇರೋದು ಕೋಲಾರ್ನಲ್ಲಿ ಈ ಕಚರನಿಂದಾನೆ.
कोरोना का यहाँ से स्टार्ट होता है ना।
ಇದನ್ನ ಫಸ್ಟ್ ನೀವು ಮಾಡಿಸ್ಕೊಡಿ. ಮುನ್ಸಿಪಾಲ್ಟಿದು ಹೇಳಿ ಅವ್ರಿಗೆ. ಇಲ್ಲ ನನಗೆ ಬಂದು ಹೇಳಿ ಅಂದ್ರೆ ನಾನೇ ಬಂದು ಹೇಳ್ತೀನಿ ಮುನ್ಸಿಪಾಲ್ಟಿನಲ್ಲಿ.
ಒಂದು ಕಂಪ್ಲೇಂಟ್ ಕೊಡಬೇಕು ಅಲ್ಲಿ.
ಕಂಪ್ಲೇಂಟ್ ಕೊಡಬೇಕು ನಾವು. ಇಲ್ಲಿ TV ಅವ್ರಿಗೆ ಹೇಳ್ತಾ ಇದ್ದೀನಿ. ಅವರು ಅವ್ರ ಜೊತೆನಲ್ಲಿನ ಹೋಗ್ಬಿಟ್ಟು ಬೇಕಂದ್ರೆ ಕಂಪ್ಲೇಂಟ್ ಕೊಡ್ತೀವಿ ನಾವು. ಎಲ್ಲ ಸೇರಿ ನಮ್ಮ ಯೂನಿಯನ್ನಿಂದ ಎಲ್ಲ ಸೇರಿ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಓಡಾಡೋಕ್ಕೆ ಆಗ್ತಾ ಇಲ್ಲ ಸರ್ ನಮ್ಮಿಂದ. ಯಾಕಂದ್ರೆ ಇಷ್ಟು ಮುನ್ಸಿಪಾಲ್ಟಿ ಅವರು ಬೇರೆಯವ್ರು ಎಲ್ಲ ತಗೊಂಡ್ ಬಂದು ಇಲ್ಲೇ ಹಾಕ್ತಾ ಇದ್ದಾರೆ.
ಈ ಆಟೋ
ರೋಡ್ ಪಕ್ಕದಲ್ಲಿ ಅಂತ ಯಾರು ಕೇಳೋರಿಲ್ಲ ಅಂತ ಇಲ್ಲಿ ತಗೊಂಡ್ ಬಂದು ಏನಂದ್ರೆ ಅದು ಮಾಂಸ, ಅದು ಗಲೀಜ ಏನೇನೈತೆ ಎಲ್ಲ ತಗೊಂಡ್ ಬಂದು ಇಲ್ಲೇ ಹಾಕ್ತಾ ಇದ್ದಾರೆ. ಎಷ್ಟು ಜನಕ್ಕೆ ನಾವು ಹೇಳಿದ್ರಿ, ಯಾರು ಕೇಳ್ತಾ ಇಲ್ಲ. ಮುನ್ಸಿಪಾಲ್ಟಿ ಅವ್ರಿಗೆ ದಯವಿಟ್ಟು ನಮ್ದು ಇದು ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗ್ತದೆ. ಇಲ್ಲಿ ತಗೊಂಡ್ ಬಂದು ನೋಡಿ, ಮುನ್ಸಿಪಾಲ್ಟಿ ಅವ್ರು ಹಾಕಿರೋದು ನಮ್ಮ ಹತ್ರ ವಿಡಿಯೋನ ಇದೆ. ಅದೂ ನಾವು ಹೇಳಿದ್ರು ಅವರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದಕ್ಕೆ ಸ್ವಲ್ಪ ನಮ್ಮ ದಯವಿಟ್ಟು ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿರ್ತದೆ ಸರ್.
ಇಲ್ಲಿಂದ ಕೊರೋನಾ ಶುರು ಆಗ್ತದೆ ಕಣ.
ಇಲ್ಲಿಂದಾನೇ ನಮಗೆ ಎಲ್ಲ ಇವಾಗ ಹೋಟ್ಲವರು, ಮೇನ್ ಕೋಳಿ ಅವರ, ಕೋಳಿ ಅಂಗಡಿಯವರೇ ಜಾಸ್ತಿ.
ಹೋಟ್ಲವರು, ಕೋಳಿ ಅಂಗಡಿಯವರು,
ಹೋಟ್ಲವರು, ಇನ್ನೊಂದು ಇದು ಚೌಟ್ರಿ ಅವರು. ಚೌಟ್ರಿ ಅವರು ಏನಂದ್ರೆ ಅಲ್ಲಿ ಖಾಲಿ ಜಾಗ ಎಲ್ಲೂ ಇಲ್ಲ ಅಂದ್ರೆ ಇಲ್ಲಿ ತಗೊಂಡ್ ಬಂದು ಹಾಕ್ಬಿಡೋದು ಗಲೀಜ್ ಎಲ್ಲ.
ಹೋಟ್ಲವರೇ ಜಾಸ್ತಿ ಹಾಕೋದಿಲ್ಲ.
ಹೋಟ್ಲವರು,
ಕೋಳಿ ಅಂಗಡಿಯವರು,
ಕೋಳಿ ಅಂಗಡಿಯವರು,
ಫುಟ್ಪಾತ್ ಹೋಟೆಲ್ಗಳು,
ಫುಟ್ಪಾತ್ ಹೋಟೆಲ್, ಇದು ಚೌಟ್ರಿ ಅವರು. ಇದಕ್ಕೆ ದಯವಿಟ್ಟು ನಮಗೆ ಸ್ವಲ್ಪ ಅನುಕೂಲ ಮಾಡಿಕೊಡಿ. ಯಾಕಂದ್ರೆ ಇಲ್ಲಿ ಓಡಾಡಕ್ಕೆ ನಮಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ.
ಇಲ್ಲಾಂದ್ರೆ ಕೊರೋನಾ ಇಲ್ಲಿಂದ ಶುರು ಆಗ್ತದೆ.
ಯಾಕಂದ್ರೆ ಎಲ್ಲರೂ ಎಲ್ಲ ಇವಾಗ ಮೊನ್ನೆ ಎಲ್ಲ ಹುಡುಗರು ಎಲ್ಲ ಜ್ವರ ಬಂದ್ಬಿಟ್ಟು ಎಷ್ಟು ಜನ ಇದು ಆಗ್ಬಿಟ್ಟಿದ್ದಾರೆ.
ಈ ಹೋಟ್ಲ ಅವಲ್ಲ, ಮುರ್ಗಾ ದುಕಾನ ಅವಲ್ಲ,
ಅದಕ್ಕೋಸ್ಕರ ಸ್ವಲ್ಪ ಅನುಕೂಲ ಮಾಡಿಕೊಡಿ ಸರ್. ನಮ್ಮ ಆಟೋನವರವರು ನಾವು ಅದಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿರ್ತದೆ.
ಬೈತಾ ಇದ್ರು ಮೊನ್ನೆ ಗಲಾಟೆ ಆದ್ರೆ ನಾವೇನ್ ಮಾಡೋದಿಲ್ಲ.